ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಮಿತಿಯಿಲ್ಲದ ಪ್ರೀತಿಗೆ ಪ್ರೀತಿಯ ನಿಜವಾದ ಅರ್ಥ ತಿಳಿದಿರುವುದಿಲ್ಲ. ಅಪಾರವಾದ ಜ್ಞಾನಕ್ಕೆ ಅರ್ಥವಿರುವುದು ಆ ಜ್ಞಾನವನ್ನು ನೀಡಿದಾಗ ಮಾತ್ರವೇ. ಅಪಾರವಾದ ನಂಬಿಕೆಗೆ ದಿನವೂ ಪವಾಡಗಳು ನಡೆಯುತ್ತವೆ. ದಾನ ಧರ್ಮದ ಕೆಲಸ ಅಥವಾ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಲು ಎಲ್ಲರ ಅವರವರ ಕಾರಣವಿರುತ್ತದೆ. ಕಾರಣದಲ್ಲಿ ನಿಸ್ವಾರ್ಥವಿರಬಹುದು, ವೈಯಕ್ತಿಕ ಸಂತೋಷವಿರಬಹುದು. ಕೆಲವೊಮ್ಮೆ ಬೇರೆಯವರಿಗೆ ತನ್ನ ಶಕ್ತಿಯ ಪ್ರದರ್ಶನವೂ ಕಾರಣವಾಗಿರಬಹುದು. ಜನರ ಕಾರಣವೇನೇ ಆಗಿರಲಿ, ನಿನ್ನ ಗಮನ ಆಗುತ್ತಿರುವ ಒಳ್ಳೆಯ ಕಾರ್ಯದ ಮೇಲೆ ಮಾತ್ರವೇ ಇರಲಿ. ನಿನ್ನಿಂದ ಸಹಾಯವಾದರೆ ಸಾಕು, ನಿನ್ನಿಂದ ಒಳ್ಳೆಯದಾದರೆ ಸಾಕು, ನಿನ್ನಿಂದ ಬೆಳಕಿದ್ದರೆ ಸಾಕು, ನಿನ್ನಿಂದ ಸಕಾರಾತ್ಮಕತೆ ಇದ್ದರೆ ಸಾಕು. ಭಯ ಮತ್ತು ಸಂದೇಹದಲ್ಲಿದ್ದ ಜೀವನವನ್ನು ಮರೆತು ಬಿಡು. ನಂಬಿಕೆಯಿಂದ ನೀನು ಸ್ವೀಕರಿಸಿರುವ ಈ ಜೀವನ ನಿನಗೆ ತನ್ನ ಪವಾಡವನ್ನು ತೋರಿಸುತ್ತದೆ. ನಿನ್ನ ಮುಂದಿನ ಹೆಜ್ಜೆಯಿಂದಲೇ ನಿನ್ನ ಜೀವನದ ಅತ್ಯುತ್ತಮವಾದ ಸಮಯ ಪ್ರಾರಂಭವಾಗುತ್ತದೆ. ನಿನ್ನ ಜೀವನ, ನಿನ್ನ ವ್ಯಕ್ತಿತ್ವ ನಿನಗೆ ಅರ್ಥವಾಗುತ್ತದೆ. ನನ್ನ ಮಗುವೇ, ನನ್ನಲ್ಲಿ ಶರಣಾಗು. ಶರಣಾದವರಿಗೆ ನನ್ನ ದಾರಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ನಿನಗೆ ನಿನ್ನ ಹಿರಿಯರ ಬೆಂಬಲವಿರುತ್ತದೆ. ಚಿಂತಿಸಬೇಡ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.